ಹಲೋ ಗೆಳೆಯರೇ, ಮತ್ತೊಂದು ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ವಿಶೇಷವಾದ ವೈಜಯಂತಿ ಮಾಲೆ ಬಗ್ಗೆ. ವೈಜಯಂತಿ ಮಾಲೆ ಒಂದು ವಿಶೇಷವಾದ ಪ್ರಾಮುಖ್ಯ ಹೊಂದಿರೋ ಮಾಲೆ. ಇದನ್ನು ಜಪ ಮತ್ತು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗೋಕ್ಕೆ ಅಂತ ಯೂಸ್ ಮಾಡ್ತಾರೆ. ಹಿಂದೂ ಧರ್ಮದಲ್ಲಿ ಇದಕ್ಕೆ ತುಂಬ ಪ್ರಾಶಸ್ತ್ಯ ಇದೆ. ಇದು ಶ್ರೀಕೃಷ್ಣನಿಗೆ ಮತ್ತು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿ ಅಂತ ನಂಬಲಾಗುತ್ತೆ. ಶ್ರೀಕೃಷ್ಣನ ಭಕ್ತರು ಇದನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಮತ್ತು ಧರಿಸ್ತಾರೆ. ಶ್ರೀಕೃಷ್ಣನಿಗೆ ಹಾಕಿ ಪೂಜೆನೂ ಮಾಡ್ತಾರೆ. ಇದಕ್ಕೆ ರುದ್ರಾಕ್ಷಿ ಮತ್ತು ತುಳಸಿ ಮಾಲೆ ಅಷ್ಟೇ ಪ್ರಾಶಸ್ತ್ಯ ಕೂಡ ಇದೆ. ಇದನ್ನು ನಾವು ಮನೆಯಲ್ಲೇ ಬೆಳೆದು ನಾವೇ ಮಾಲೆ ಮಾಡ್ಕೊಬೋದು. ಅದಕ್ಕೆ ಅಧಿಕ ಪಾವಿತ್ರ್ಯತೆ ಕೂಡ ಜಾಸ್ತಿ ಇದೆ. ಇದರ ಉಪಯೋಗ ಏನಂತ ನೋಡಬೇಕಾದ್ರೆ, ಇದನ್ನು ಪೂಜೆಗೆ ಮತ್ತು ಜಪ ಮಾಡೋಕ್ಕೆ ಅಂತ ಉಪಯೋಗ ಮಾಡ್ತಾರೆ. ಮದುವೆ ಆದವರ ಸಂಬಂಧದಲ್ಲಿ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ, ಅದನ್ನು ಧರಿಸುವುದರಿಂದ ಅಥವಾ ಮನೆಯಲ್ಲಿ ಹತ್ತಿರ ಇಟ್ಟುಕೊಳ್ಳೋದ್ರಿಂದ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ಇದ್ದರೆ ವೈಜಯಂತಿ ಮಾಲೆಯನ್ನು ಯೂಸ್ ಮಾಡಿ ಲಕ್ಷ್ಮೀ ದೇವಿಗೆ ಜಪ ಮಾಡೋದ್ರಿಂದ ದೇವಿ ಕೃಪೆಯಾಗಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಜಾತಕದಲ್ಲಿ ಏನಾದ್ರು ದೋಷ ಇದ್ದರೆ ಇದನ್ನು ಧರಿಸೋದ್ರಿಂದ ನಿವಾರಣೆ ಆಗುತ್ತೆ ಮತ್ತು ಪಾಸಿಟಿವ್ ಎನರ್ಜಿ ನಿಮ್ಮ ಜೀವನದಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಇದು ಎಲ್ಲಿ ಸಿಗುತ್ತೆ ಅಂತ ನೋಡಬೇಕಾದ್ರೆ, ಒಂದು ಒಳ್ಳೆ ದಾರಿ ಅಂದರೆ ಸ್ವಂತ ನಾವು ಮನೆಯಲ್ಲೇ ಬೆಳಿಬೋದು. ತುಂಬ ಈಸಿಯಾಗಿ ಒಂದು ಪಾಟ್ನಲ್ಲಿ ಕೂಡ ಅಥವಾ ನೆಲದಲ್ಲಿ ಕೂಡ ಬೆಳೆಯುತ್ತೆ. ಒಂದೇ ಒಂದು ಗಿಡದಿಂದ ನಮ್ಗೆ ಸಾವಿರಾರು ಬೀಜ ಕೂಡ ಸಿಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕದಾಗಿ ಗಿಡ ಬೆಳೆಯುತ್ತೆ. ಒಂದು ಜೋಳ ಥರನೇ, ಜೋಳದ ಗಿಡ ಥರನೇ ಇರುತ್ತೆ ಮತ್ತು ವರ್ಷ ಪೂರ್ತಿ ಬೀಜ ಬಿಡ್ತಾ ಇರುತ್ತೆ. ಮತ್ತು ಪ್ರಾಕೃತಿಕವಾಗಿಯೇ ಇದರಲ್ಲಿ ಹೋಲ್ಸ್ ಇರುತ್ತೆ. ಸೊ ಬೀಜ ಬೆಳೆದು ವೈಟ್ ಕಲರ್ ಆದಮೇಲೆ ಕೊಯ್ದು ನೀವೇ ಅದ್ರ ಹೋಲ್ಸ್ ಒಳಗಡೆ ರೇಷ್ಮೆ ದಾರದಿಂದ ಪಣಿಸಿ ಮಾಲೆನ ಮಾಡ್ಕೊಬೋದು. ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಲಿಂಕ್ ಮೆನ್ಷನ್ ಮಾಡಿರ್ತೀನಿ. ಅಲ್ಲಿ ರೈತರು ಇರ್ತಾರೆ, ಅವ್ರ ಹತ್ರನೂ ಸಿಗುತ್ತೆ. ಇಲ್ಲ ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗುತ್ತೆ. ಆಧುನಿಕ ಜಗತ್ತಲ್ಲಿ ಜಪದ ಮಾಲೆ ಅಂತ ಪ್ಲಾಸ್ಟಿಕ್ ಮಣಿಯ ಮಾಲೆಯನ್ನು ಧರಿಸ್ತಾರೆ. ಪ್ಲಾಸ್ಟಿಕ್ ಮಣಿಗೆ ಕುತ್ತಿಗೆ ಹಾಕ್ಕೊತಾರೆ, ಜಪಕ್ಕೋಸ್ಕರ ಯೂಸ್ ಮಾಡ್ತಾರೆ. ಅದಕ್ಕಿಂತ ಇದು ಸಾವಿರ ಪಟ್ಟು ಮೇಲು.
ರಾಮಕೃಷ್ಣ ಪರಮಹಂಸರು ಸ್ವತಃ ಇದನ್ನು ಜಪದ ಮಾಲೆಯಾಗಿ ಉಪಯೋಗ ಮಾಡ್ತಿದ್ರಂತೆ. ಮತ್ತು ಒಂದು ಪುರಾತನ ಆಹಾರ ಬೆಳೆ ಕೂಡ ಹೌದು. ಈಗ ಇದನ್ನು ಯಾರೂ ಯೂಸ್ ಮಾಡ್ತಾ ಇಲ್ಲ. ಬಟ್ ಇದರ ಸಿಪ್ಪೆಯನ್ನು ತೆಗೆದು ಪಾಲಿಷ್ ಮಾಡಿ ಪಾಯಸ ಮಾಡ್ತಿದ್ರಂತೆ, ಮತ್ತು ರೊಟ್ಟಿಗೋಸ್ಕರ ಯೂಸ್ ಮಾಡ್ತಿದ್ರಂತೆ. ಇವಾಗ ಯಾರು ಯೂಸ್ ಮಾಡ್ತಾ ಇಲ್ಲ. ಬಟ್ ಹಕ್ಕಿಗಳು ಇದನ್ನು ಬೀಜನ ತಿಂತವೆ. ಇದರ ಪೌಡ್ರಿಂದ ಜ್ವರಕ್ಕೆ ಔಷಧಿ ಮಾಡ್ತಾರಂತೆ, ಕಫ ಕಡಿಮೆ ಆಗುತ್ತಂತೆ. ಮಧುಮೇಹ ರೋಗಿಗಳಿಗೆ ಇದು ತುಂಬ ಒಳ್ಳೆಯ ಆಹಾರ ಅಂತ ಹೇಳ್ತಾರೆ. ಹೆಚ್ಚಿನ ಮಾಹಿತಿಗೆ ಯಾವ್ದಾದ್ರು ಆಯುರ್ವೇದಿಕ್ ಪಂಡಿತರಿಂದ ಕೇಳಿ ತಿಳ್ಕೊಂಡ್ರೆ ಗೊತ್ತಾಗತ್ತೆ. ಇಂಥ ಪುರಾತನ ಬೆಳೆ ಮಹತ್ವ ಮತ್ತು ಎಲ್ಲರಿಗೂ ಗೊತ್ತಾಗಬೇಕು. ಪ್ಲಾಸ್ಟಿಕ್ಕಿಂದ ಮತ್ತು ಯಾವುದೋ ಗೊತ್ತಿಲ್ಲದೆ ಮರದಿಂದ ಜಪದ ಮಾಲೆ ಮಾಡಿ ಹಾಕೋದಕ್ಕಿಂತ ಈ ಥರ ನೈಸರ್ಗಿಕವಾಗಿ ಸಿಗೋ ಬೀಜದಿಂದ ಮಾಡಿ ಉಪಯೋಗಿಸೋದು ಬೆಟ್ರು. ಮತ್ತು ಇವಾಗಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತಿರೋ ಥರ ತಿನ್ನೋ ಪಾನಿಪುರಿಗೆ ಉಗಿದು ಕೊಡ್ತಾರೆ, ಇನ್ನು ಜಪದ ಮಾಲೆಗೆಲ್ಲ ಏನೇನು ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ. ಸೊ ಇದಕ್ಕೆ ಇದನ್ನು ನಾವೇ ಬೆಳೆದು ನಾವೇ ಯೂಸ್ ಮಾಡಿಕೊಂಡ್ರೆ ತುಂಬ ಉತ್ತಮ. Thank you for watching.